ನಾ ಗೇಮ್ ಆಡಿ ಫೋನ್ ಗೆದ್ದಿದ್ದ, ನಾ ಗೇಮ್ ಆಡಿ ಲ್ಯಾಪ್ಟಾಪ್ ಗೆದ್ದ, ನಾ ಗೇಮ್ ಆಡಿ ಪಂದ್ರ ಹಜಾರ್ ಗೆದ್ದ, ನಾ ಗೇಮ್ ಆಡಿ Car ಗೆದ್ದಿದ ಅಂತ ನಿಮ್ಗೆ ಎಲ್ಲರೂ ಇಂಥ ವಿಡಿಯೋ ನೋಡಿರ್ಬೇಕು. ಮತ್ತು ಈ ವಿಡಿಯೋದಾಗ ನಾ ರಿಯಾಲಿಟಿ ಭೀ ಹೇಳಕ್ಕೆ ಬಂದಿದೆ. ಗೇಮ್ ಆಡಿ ಯಾವ್ಯಾವ ಏನೇನು ಗೆದ್ದನಿಲ್ಲ ಅವ ಎಲ್ಲ ಮಾರ್ಕೊಡ್ಬೇಕು ಕುಂತಾರ. ಇವತ್ತು ಪೂರ ಎಕ್ಸಾಂಪಲ್ ತೊಗೊಂಡು ನಿಮಗೆ ಪೂರ ಎ ಟು ಜೆಡ್ ಹೇಳತ್ತ ಯಾವ ರೀತಿ ಎಂಬತ್ತು. ಈ ವಿಡಿಯೋ ನೀವು ಸ್ಕ್ರಾಲ್ ಮಾಡಪ್ಪರಿ ನಿಮಗೆ ಸಿಕ್ಕಿರ್ಬೋದು. ಹಿಂಗೆ ಮ್ಯಾಲೆ ಮಾಡ್ತೀರಿ ನೀವು ಯೂಟ್ಯೂಬ್ದಾಗ ಹಿಂಗೆ ಮ್ಯಾಲೆ ಮಾಡ್ಕೋತ ಕುಂತ ನಿಮಗೆ ಈ ವಿಡಿಯೋ ಸಿಕ್ಕಿರ್ಬೋದು. ಬಟ್ ಈ ವಿಡಿಯೋದಾಗ ನಿಮಗೆ ಒಂದು ನಾಲೆಜ್ ಸಿಗ್ತದ. ನಾ ಡೈಲಿ ವ್ಲಾಗ್ ಮಾಡ್ತೀವಿ, ಬಟ್ ಇವತ್ತು ಒಂದು ನಾಲೆಜ್ ಕೊಡಮಂತ ಬಂದಿದೆ. ಯಾವ ರೀತಿ ಅಂದ್ರೆ ಇವತ್ತು ಗೇಮಿನ ತೋಲ್ ಮಂದಿ ಅಡಿಕ್ಟ್ ಆಗಿ ಕುಂತಾರೆ. ಅಡಿಕ್ಟ್ ಅಂದ್ರೆ ಪೂರಾ ಗೇಮಿನಾಗ ಹೋಗಿ ಕ್ರಿಮಿನಲ್ ಬಿ ಆಗ್ಯಾರ. ನೋಡ್ತೀರಿ ಇಲ್ಲ, ಊರೆಲ್ಲ ಇದ್ದಿನ ಮೇಲೆ ಆಯ್ತವೆ ಇಂಥವು ಕತೆಗಳು ಘಟನೆಗಳು ನೀವೆಲ್ಲ ನೋಡಿರ್ಬೇಕು. ಯಾವ ರೀತಿ ಅಂದ್ರೆ ಪೈಲ ಗೇಮ್ ಆಡ್ತೀನೋ, ಗೇಮ್ ಆಡ್ತಾ ಆಡ್ತಾ ಏನು ಮಾಡಿದ್ನು ಅಂದ್ರೆ ಅವ್ರ ಅಪ್ಪ ಹುಡ್ದನು, ಅವ್ರ ಅಪ್ಪ ಹುಡಿತಾ ಹುಡ್ತಾ ಏನು ಮಾಡಿದ್ರು ಅಂದ್ರೆ ದುಕಾನ್ ಸಿಕ್ತು, ದುಕಾನ್ ಕಳ್ ಮಾಡಿದ್ನು. ಅದು ಮಾಡ್ತಾ ಮಾಡ್ತಾ ಏನು ಮಾಡಿದ್ನು ಅಂದ್ರೆ ಇವು ಒಬ್ಬೊಬ್ರು ಊಡಿಲ್ಲತನ ರೋಡಿನ ಮೇಲೆ ನಿಂತು ರೊಕ್ಕ ಕಸ್ಕೊಲತನ ಅಂತ ಇಂಥವೆಲ್ಲ ನೀವು ಕೇಳಿರ್ಬೋದು. ಈ ವಿಡಿಯೋದ ರಿಯಾಲಿಟಿ ಹೇಳುತ್ತೆ, ಗೇಮ್ ಆಡೋದು, ಗೇಮ್ ಆಡ್ಬೇಕಾ ಆಡಬಾರ್ದು ಅಂತ. ಮತ್ತು ಗೇಮ್ ಎಲ್ಲ ಬ್ಯಾನ್ ಆಗ್ಯಾವ ಈಗ ಆಲ್ರೆಡಿ. ನೀವು ನೋಡಿರ್ಬೇಕು, ಯಾವ ಭೀ ಗೇಮಿಗೆ ನೀವು ನೋಡಿರ್ಬೇಕು, ಏತನ ಅದು ಗೇಮ್ ಇದು ಗೇಮ್ ಅಂತ ಆಡಿರ್ಬೇಕು ನೀವು ಭೀ. ನಮಗೂ ಪೈಲ ಇಂಥವೆಲ್ಲ ದಬಸ್ ಬರ್ತೀವು. ನಾ ಎಲ್ಲರಿಗೂ ಒಂದು ಹೇಳಕ್ಕೆ ಬಂದಿದ್ದೆ ರೀ, ನೀವು ಈ ವಿಡಿಯೋ ಒಳ್ಳೇದ್ರೆ ತಿಳ್ಕೊರಿ, ಕೆಟ್ಟದಾಗ್ರ ತಿಳ್ಕೊರಿ, ಒಂದು ಸಂದೇಶ ಕೊಡ್ರ ಅಂತ ಬಂದಿದೆ. ಗೇಮ್ ಆಡ್ಬೇಕಾ ಆಡಬಾರ್ದು ಅಂತ. ನೀವು ಆಡ್ಬೇಕಾ ಆಡಬಾರ್ದು ಅಂದ್ರೆ ನಾ ಹೇಳಿಂದು ಕೇಳಿ ಮಹತ್ವ ಅಂಬುದು ತಿಳ್ಕೊರಿ, ತಿಳ್ಕೊಡ್ರ ನಿಮ್ಮದು ಉದ್ಧಾರ ಐತ್ರಿ. ಈ ವಿಡಿಯೋ ಒಂದು ಪನ್ನಸ್ ಮಂದಿ ನೋಡ್ರಿ ಅಂದ್ರೆ ಪನ್ನಸ್ದಾಗ ಒಂದು ಇಬ್ಬರು ಭೀ ಸುಧಾರಸ್ಯಾರ ಅಂದ್ರೆ ಸಾಕಷ್ಟೇ. ಯಾವ ರೀತಿ ಅಂದ್ರೆ ಗೇಮ್ ಆಡಿ ಭಾಳ ಜೀವ ನಡ್ದಾವ ಇವತ್ತು. ಕಿರಣ್ ಹೊಡೆದಾಳು ಅಂತ ಇನ್ಸ್ಟಾಗ್ರಾಮ್ ಅಕೌಂಟ್ ಅದ, ನಿಮಗೆ ಗೊತ್ತೇ ಅದ ಯಾವ ರೀತಿ ಅಂತ. ಅವ್ರು ತೋಲ್ ಬಾರಿ ಹೇಳತ್ತಾರ, ತೋಲ್ ಬಾರಿ ಹೇಳಕ್ಕೇನೋ ಅವ್ರ ರಿಯಾಲಿಟಿ ಲೈಫಿನಾಗ ಏನಾಗ್ಯದ ಅದು ಹೇಳಕ್ ಹೊಂಟಾರ. ನೀವೆಲ್ಲ ಆಲ್ರೆಡಿ ನೋಡಿರ್ಬೇಕು ಇನ್ಸ್ಟಾಗ್ರಾಮ್ದಾಗ ಫೇಸದ ಟ್ರೇ ವೈರಲ್ದಾಗ ಅವ್ರಿ. ಯಾವ ರೀತಿ ಅಂದ್ರೆ ಅವರು ಹತ್ತನೇ ಕ್ಲಾಸಿಗೆ ಕಾಲೇಜ್ ಸಾಲಿ ಬಿಡ್ತಾರೆ, ಹದಿನಾರನೇ ವಯಸ್ಸಿಗೆ ದಂಧೆ ಮಾಡ್ತಾರೆ, ಐವತ್ತು ರೂಪಾಯಿಲಿಂದ ಕೂಲಿ ಕೆಲಸ ಸ್ಟಾರ್ಟ್ ಮಾಡಿ ಐವತ್ತು ಲಾಕ್ ಕಮಾಸ್ತಾರೆ. ತನ್ನ ಪಸಿನಲ್ಲಿನ ಕಮಾಸ್ತಾರೆ, ದಂಧೆ ಮಾಡೋ ಕಮಾಸ್ತಾರೆ. ಲಾಸ್ಟಿಗೆ ಐವತ್ತು ಲಾಖಕ್ಕೆ ಒಂದು ಕರೋಡ್, ದೋನ್ ಕರೋಡ್, ತೀನ್ ಕರೋಡ್ ಮಾಡಮಂತ ಗೇಮಿನಾಗ ಇನ್ವೆಸ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಗೆದ್ದಿತಾರ, ಆಮೇಲಿಂದ ಏನಾಯ್ತದ ನೀವೇ ನೋಡ್ರಿ ವಿಡಿಯೋ ಪೂರಾ ಸ್ಟೆಪ್ ಬೈ ಸ್ಟೆಪ್ ನಾ ಇವತ್ತು. ಈ ವಿಡಿಯೋದಾಗ ಹೇಳೋದು ಮಕ್ಸತ್ ಏನದ, ಹೇಳೋದು ಏನದ, ತೋಲ್ ಇಂಪಾರ್ಟೆಂಟ್ ಅದು ಇದು ಅಂದ್ರೆ ಹೇಳ್ತಾ ಇಷ್ಟೇ. ಗೇಮ್ ಆಡಬೇಡ್ರಿ. ಗೇಮಿಗೆ ಯಾವ ಭೀ ಪ್ರಮೋಟ್ ಭೀ ಮಾಡ್ತಾನಿಲ್ಲ ಇವತ್ತು ನಾಳೆ. ನಾನು ಒಬ್ಬ ಮಾಡಿನೂ ಅವನ ಬಗ್ಗೆ ತೋಲ್ ಕಾಂಟ್ರವರ್ಸಿ ಆಗ್ಯದ, ನಿಮ್ಗೆಲ್ಲ ಗೊತ್ತದ. ಯಾರು ಮಾಡ್ರ ಅಂತ ಭೀ ನಿಮಗೆ ಗೊತ್ತದ. ಈಗ ಇದು ವಿಡಿಯೋ ನೋಡಿದ ಬಾದ್ ಭೀ ಯಾರು ಭೀ ಕ್ರಿಯೇಟರ್ ಭೀ ನೋಡತ್ತೀರ ಅಂದ್ರೆ ಗೇಮಿನ ಮಾಡಿರಿ ಅಂದ್ರೆ ಗೇಮ್ ನಮ್ಮ ಮುಂದೆ ಅದು ಪ್ರಮೋಟ್ ಮಾಡಬೇಡ್ರಿ. ಅಗರ್ ಮಾಡಿದ್ರೆ ನಿಮಗೆ ತೋಲ್ ಹೈರಾಣ ಆಯ್ತದ. ಯಾವ ರೀತಿ ಅಂದ್ರೆ ಈಗ ಗೇಮ್ ಭೀ ಯಾವ ಭೀ ಇಲ್ಲಿಗಲ್ games ವಗೇರ ಲಾಂಚ್ ಮಾಡ್ತಾನಿಲ್ಲ ಯಾರು ಭೀ. ಲಾಂಚ್ ಮಾಡಿನವನಿಗೆ ಏನಾಯ್ತದ ಅಂದ್ರೆ ಒಂದು ವರ್ಷ ಜೈಲ್ ಆಯ್ತದ ಮತ್ತು ಒಂದು ಕರೋಡ್ ದಂಡ ಅದ. ಪೂರಾ ಇದು ಗೌರ್ಮೆಂಟ್, ಇಂಡಿಯಾ ಗೌರ್ಮೆಂಟ್ ಸರ್ಕಾರಲಿಂದ ಬಂದದ. ಮತ್ತು ಇದು ಪ್ರಮೋಷನ್ ವಗೇರ ಯಾರು ಪ್ರಮೋಷನ್ ಅದು ಇದು ಯಾರು ಭೀ ಮಾಡ್ತಿರಿಲ್ಲ. ಅಂಥವ್ರಿಗೆ ಏನದ ಅಂದ್ರೆ ಆರು ತಿಂಗಳು ಜೈಲ್ ಮತ್ತು ಅರವತ್ತು ಸಾವಿರ ರೂಪಾಯಿ ದಂಡ ಹೊಂಟದ ನೋಡ್ರಿ. ಮಾಡ್ತೀರಂದ್ರೆ ಮಾಡಬೇಡ್ರಿ. ಇದು ತೋಲ್ ಸ್ಟ್ರಿಕ್ ಆಗ್ಯದ ಈ ಕಾನೂನು. ಫಸ್ಟ್ ಯಾವ ರೀತಿ ಅಂದ್ರೆ ನೀವು ನೋಡಿರ್ಬೇಕು, ಗೇಮ್ ಅಣ್ಣ ಅದು ಮಾಡಿದ ಇದು ಮಾಡಿದ ಹೇಳ್ತಾರೆ, ಅವರೇ ಹೇಳ್ತಾರೆ, ಯಾವ ಪ್ರಮೋಟ್ ಮಾಡ್ತಾನಿಲ್ಲ, ಅವನೇ ಹೇಳ್ತಾನೆ, ನಾ ಗೇಮ್ ಆಡಿ ಫೋನ್ ಗೆದ್ದಿದ್ದ, ನಾ ಗೇಮ್ ಆಡಿ ವಾಚ್ ಗೆದ್ದಿದ್ದ, ನಾ ಗೇಮ್ ಆಡಿ Car ಗೆದ್ದಿದ್ದ, ನಾ ಗೇಮ್ ಆಡಿ ಸ್ಕೂಟಿ ಗೆದ್ದಿದ್ದ, ಬುಲೆಟ್ ಗೆದ್ದಿದ್ದ ಅಂತ. ಅವ ಅವೆಲ್ಲ ಗೆದ್ದಪ್ಲೆ ಇದ್ರ ಅವ ಯಾಕೆ ನಮಗೆ ಹೇಳ್ತಾನ? ಮನುಷ್ಯನ ಬಲ್ಲಿ ಒಂದು ನೀ ಇದು ಇರ್ತದ್ರಿ. ಯಾವ ರೀತಿ ಇರ್ತದ ಅಂದ್ರ, ನಾ ಈ ಗೇಮಿನಾಗ ಇದು ಗೆದ್ದಿಲ್ಲತ್ತಿದ ಅಂದ್ರೆ ಮಂದಿಗೆ ಹೇಳ್ಬ್ಯಾಡ್ದು. ಮಂದಿಗೆ ಹೇಳಿದ್ರೆ ಮಂದಿ ಬಿ ದಬಾಸ್ ಗೆದ್ದಿತಾರಂತ ಅವ್ರ ಮೈಂಡಿನ ಥಾಟ್ಸ್ ಇರ್ತದ ಪೈಲನಿ. ಅವ ಹಂಗೆ ಗೆದ್ದಪ್ಲೆ ಇದ್ರ ಅವ ಫಸ್ಟ್ ಆಫ್ ಆಲ್ ನಮಗೆ ಹೇಳಲ್ಲ ಯಾವ ಮನುಷ್ಯ ಬಿ. ಅವ ಏನು ಮಾಡ್ತಾನಂದ್ರ ಅವನೇ ದಿನ ಆಡಿ ಆಡಿ ಅವ ಇವತ್ತು Car ಗೆದ್ದನಂದ್ರೆ ನಾಳೆಗೆ ಏನು ಗೆದ್ದಿತಾನ? ಲಾರಿ ಗೆದ್ದಿತಾನ. ಮತ್ತು ಅದು ಲಾರಿ ಗೆದ್ದನಂದ್ರೆ ಮತ್ತು ನಾಡ್ದಿಗೆ ಇನ್ನೊಂದು ಗೆದ್ದಿತಾ ಹೋಯ್ತಾ ಇರ್ತಾನೆ. ಯಾಕಂದ್ರೆ ಅವ್ ಮಂದಿಗೆ ಹೇಳ್ದನಂದ್ರೆ ಮಂದಿಗೆ ಗೆದ್ದಿತಾವ, ಅವ್ನಿಗೆ ಸಿಗಲ್ಲ ಅಂತ ಅವ್ನ ಬಲ್ಲಿ ಇರ್ತದ. ಬಟ್ ಫಿರ್ ಬಿ ಯಾಕೆ ಹೇಳ್ತಾರಂದ್ರೆ ಅವ್ರೆಲ್ಲ ನಿಮಗೊಂದು ಜಾಲಿನ ಸಿಕ್ಕಿ ಹಾಕ್ಲಕ್ಕೆ ಹೇಳ್ತಾರೆ. ನೀವೇ ಬೆಳೆಸ್ತೀರ ಅವ್ರಿಗೆ, ನೀವೇ ಬೆಳೆಸಿ ನೀವೇ ಎಲ್ಲ ಫಾಲೋವರ್ಸ್ ನಿಮ್ದು ಇರ್ತಾವೆ, ಲೈಕ್ ನಿಮ್ದು ಇರ್ತಾವೆ, ಎಲ್ಲ ನೀವೇ ಮಾಡೋರಿಗೆ ಟಾಪ್ದಾಗ ತಂದು ಇಕ್ತೀರಿ. ಟಾಪ್ದಾಗ ತಂದ್ಮೇಲೆ ಅವ್ರು ನಿಮ್ಗೇನು ಮಾಡ್ತಾರೆ ಅಂದ್ರೆ ಹಿಂಗೆ ಅಡ್ಡ ದಾರಿ ದಾರಿ ಹೇಳ್ಕೊಡ್ತಾರೆ, ಹಿಂಗೆ ಹೋರ್ ಅಂತ ಹೇಳ್ಕೊಡ್ತಾರೆ. ಅದು ಹಿಂಗೆ ಸೀದಾ ಹೋಗಂತ ಹೇಳ್ಕೊಡಲ್ಲ ಅವ್ರು ನಿಮಗೆ. ಹಿಂಗೆ ಈ ವಿಡಿಯೋದಾಗ ನಿಮಗೆ ಹೇಳ್ತಾ ಯಾವ ರೀತಿ ಅಂದ್ರೆ ಕಿರಣ್ ಹೊಡೆದಾರು ಅಂತ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅದ, ನೀವು ಅವ್ರಿಗೆ ಚೆಕ್ ಮಾಡಿರಿ. ಯಾವ್ದವ್ರಪ್ಪ ಅಂದ್ರೆ ಅವ್ರರ ಚಿಕ್ಕಮಂಗ್ಳೂರ್ದವ್ರ ಅನ್ನೋರು. ಟೆಂತ್ ತನಕ ಸ್ಕೂಲಿಗೆ ಹೋಗ್ಯಾರ. ಟೆಂತ್ ಐತಿಲ್ಕೆ ಏನು ಮಾಡ್ಯಾರಪ್ಪ ಅಂದ್ರೆ ಸ್ಕೂಲ್ ಬಿಟ್ರ. ನಿಮಗೆಲ್ಲ ಗೊತ್ತದ, ಸ್ಕೂಲ್ ಬಿಟ್ರ. ನೀವು ಒಮ್ಮೆಲೆ ಅವ್ರದ್ದು ಇನ್ಸ್ಟಾಗ್ರಾಮ್ I D check ಮಾಡ್ಕೊರಿ, ಕಿರಣ್ ಹೊಡೆದಾಳು ಅಂತದ, ನೀವು ಚೆಕ್ ಮಾಡ್ರಿ. ಇದೆ ಟೆಂತ್ ಕ್ಲಾಸಿಗೆ ಸ್ಕೂಲ್ ಬಿಟ್ರೆ ಏನೋ ಪಿ ಜಿ ಅದು ಇದು ಮಾಡಿ ಸ್ಟಾರ್ಟಿಂಗ್ ಕೆಲಸ ಮಾಡ್ತಿರಂತ. ಸ್ಕೂಲ್ ಬಿಡ್ತಿಲ್ಕೆ ಹದಿನಾರನೇ ವಯಸ್ಸಿಗೆ ಪೈಲೆ ಏನಿದ್ರು ಅಂದ್ರೆ ಏನು ಬಿ ಇರ್ತೈತೆ ರೀ ಅವ್ರ ಫ್ಯಾಮಿಲಿ ಬಗ್ಗೆ ಏನು ಬಿ ಅವ್ರ ಮನೆ ಪರಿಸ್ಥಿತಿ ನೋಡಿ ಅವ್ರು ಏನು ಮಾಡ್ಯಾರ ಅಂದ್ರೆ ಕೆಲ್ಸಕ್ಕೆ ಹೋಯ್ತಿದ್ರು ಅಂತ. ಐವತ್ತು ರೂಪಾಯಿಲಿಂದ ಕ್ಯಾಶ ಸ್ಟಾರ್ಟ್ ಮಾಡಿರಂತ ಅವ್ರು. ಏನು ಐವತ್ತು ರೂಪಾಯಿಲಿಂದ ಏನು ಇರ್ತದೆ ರೀ, ಕೂಲಿ ಮಾಡೋದು ಅದು ಇದು ಜರ ಏನರ ಇರ್ತದಿಲ್ಲ. ಐವತ್ತು ರೂಪಾಯಿ ಅಂದ್ರೆ ನಿಮಗೆ ಗೊತ್ತೇ ಇದ್ದಿರ್ಬೋದೆಲ್ಲ. ಅದು ಕೆಲಸ ಸ್ಟಾರ್ಟ್ ಮಾಡ್ಯಾರ. ಅದು ಕೆಲಸ ಸ್ಟಾರ್ಟ್ ಮಾಡಿ ಡೈಲಿ ಅದು ಕೆಲಸ ಮಾಡ್ಕೋತ ಹೋಗ್ಯಾರ ಅವ್ರು. ಮಾಡ್ಕೋತ ಹೋಯ್ತಾ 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 ಏನು ಮಾಡ್ಯಾರ ಅಂದ್ರೆ ಒಂದು ಹತ್ತು ಹದಿನೈದು ಮಂದಿಗೆ ಇಟ್ಕೊಂಡು ಪಿ ಜಿ ನಡೆಸ್ಯಾರ. ಪಿ ಜಿ ಅಂದ್ರೆ ಹಾಸ್ಟೆಲ್ ಹುಡುಗರಿಗೆ ಊಟ ಮಾಡ್ಕೊಡೋದು, ಚ ಅದು ಏನು ಇರ್ತಾರೆ ರೂಮ್ ಇದು ಮಾಡೋದು, ರೂಮ್ ಕಿರ ಇವ್ರು ರೆಂಟ್ ತೊಕೊಡಿ ಅವ್ರಿಗೆ ರೆಂಟ್ ಕೊಡೋದು, ಊಟ ಮಾಡ್ಕೊಡೋದು, ಬುಕ್ಸ್ ಕೊಡೋದು ಅಂತ ಹಿಂಗೆ ಸ್ವಲ್ಪ ಅವ್ರು ಏನು ಮಾಡ್ಯಾರ ಅಂದ್ರೆ ಅವ್ರು ಒಂದು ಕೆಲಸ ಮಾಡ್ಕೋತ ಬಂದಾರೆ. ಅದು ಮಾಡ್ತಾ ಮಾಡ್ತಾ ಏನಾಗ್ಯದ ಅಂದ್ರೆ ಐವತ್ತು ರೂಪಾಯಿಲಿಂದ ಐವತ್ತು ಲಾಖ ತನಕ ಕಮಸ್ಯಾರ. ಇದ್ದೀವಿ ಆರ್ಬಲ್ ಐಷಾರಾಮಿ ಕಾರ್ಗಳು ಇದ್ವು. ಯಾವುದು ಜೀಪ್ ಅಂತಿತ್ತಂತಪ್ಪ, ಅದು ಜೀಪ್ ಬಿ ನನಗೆ ಹೇಳಕ್ಕೆ ಬರಲ್ದು, ಅದು ಜೀಪ್ ಇತ್ತಂತ. ಏನಿಲ್ಲ ಅಂದ್ರು ಕೊಳ್ಳಾಗ ಇಂಥ ಇಂಥದ್ದು ಅಂಬಂದು ಏನಿದ್ದೀವು ಚೈನ್ಗಳು ಎಲ್ಲ ಇದ್ದೀವಿ. ಇವರೇ ನೋಡ್ರಿ ಅವರು ನಿಮಗೆ ಶೋ ಆಲತ್ತದ ಇವ್ರು. ಇವರು ಈಗ ಹೇಳ್ಬೇಕಂದ್ರೆ ಇವ್ರು ಈಗ ಸದ್ಯ ನೋಡಿದ್ರೆ ಇವ್ರು ಟ್ರಕ್ ಡ್ರೈವರ್ ಆಗ್ಯಾರ್ರಿ. ಇವ್ರ ಬಗ್ಗೆ ಇನ್ನೊಬ್ಬ ಯಾವಾರ ಮಾಡ್ಕೋತಿದ್ದೀನೋ ಅಂದ್ರೆ ಇದೇ ಜಾಗದಾಗ ಅವ ಸತ್ತೋಯ್ತೀನೇನೋ ಅಂತ ತಿಳ್ಕೊತ. ಬಟ್ ಇವ್ರು ಏನು ಮಾಡ್ಯಾರ ಅಂದ್ರೆ ನಾ ಕಮಸಿಂದ ಹೋಗ್ಯಾವಂತ ಅವ್ರು ಏನು ಮಾಡ್ಯಾರ ಅಂದ್ರೆ ಇದು ಏನೋ ಕಾಲ ಶನಿ ಇತ್ತು ಅದು ಇತ್ತು ತಿಳ್ಕೊಂಡು ಇವ್ರು ಏನು ಮಾಡ್ಯಾರ ಅಂದ್ರೆ ಮತ್ತೆ ಇವ್ರ ಲೈಫಿಗೆ ಬಂದಾರ್ರಿ. ತೋಲ್ ಇದು ಆಯ್ತದ, ಐವತ್ತು ಲಾಖ ರೂಪಾಯಿ ಗೇಮಿನಾಗ ಹಾಕ್ಯಾರಂತ. ಸ್ಟಾರ್ಟಿಂಗ್ ಯಾವ ರೀತಿ ಆಗ್ತಿತ್ತು ಅಂದ್ರೆ ಇವ್ರಿಗೆ ಅವ್ರೇ ಹೇಳ್ಯಾರ.
ಐವತ್ತು ರೂಪಾಯಿ ಹಾಕಿದ್ರೆ ನೂರು ಬರ್ತೀವಂತ, ಹಜಾರ್ ಹಾಕಿದ್ರೆ ದೋನ್ ಹಜಾರ್, ಐವತ್ತು ಸಾವಿರ ಹಾಕಿದ್ರೆ ಒಂದು ಲಾಕ್ ಬರ್ತೀವಂತ. ಸ್ಟಾರ್ಟಿಂಗ್ ಏನು ಮಾಡ್ತದಂದ್ರೆ ಗೇಮ್ ಕೊಡ್ತದ್ರಿ, ಗೇಮ್ ಕೊಡ್ತದಂತ. ಮತ್ತು ಅದು ಏನು ಮಾಡ್ತದಂದ್ರೆ ಅವ್ರಿಗೆ ಗೊತ್ತೈತದಂತ. ಅವ್ರಿಗೆ ಹೇಳ್ಯಾರಪ್ಪ, ಅದು ಅವ್ರು ಆಡ್ರ ಅವ್ರಿಗೆ ಗೊತ್ತದಂತ. ಅವ್ರು ತೋಲ್ ಬಾರಿ ಹೇಳ್ಯಾರ, ನೀವು ಒಮ್ಮೆ ಅವ್ರು ಚೆಕ್ ಮಾಡ್ಬೋದು. ಅವ್ರು ಹಿಂಗೆ ಮಾಡ್ತಾ ಮಾಡ್ತಾ ಏನು ಮಾಡ್ರ, ಐವತ್ತು ಲಾಖ ರೂಪಾಯಿ ಹಾಕ್ಯಾರ. ಮನೆಗಿಂದು ಎಲ್ಲ ಅವ್ರ ಕೊಳ್ಳಗಿನ ಬಂಗಾರ ಬಂಗ್ ಬೆಳ್ಳಿ ಎಲ್ಲ ಹಾಕಿಕ್ಯಾರ. ಜೀಪ್ ಇತ್ತು, ಜೀಪ್ ಎಲ್ಲ ಹೋಗ್ಯದ ಈಗ ಆಲ್ರೆಡಿ ಪೂರ. ಈಗ ಎಲ್ಲ ಏನಿಲ್ಲ. ಅವ್ರು ಏನು ಮಾಡ್ತಾರಂದ್ರೆ ಟ್ರಕ್ಕಿನ ಮಂಕೊಲತ್ತಾರ ನೋಡ್ಬೇಕು. ಹಿಂಗೆ ಇದ್ದಿರು ಹೆಂಗೆ ಆಗ್ಯಾರ ಅಂತ ನಾ ಹೇಳ್ತಾ, ಹಿಂಗೆ ಇದ್ದಿರು ಪೈಲ ಹಿಂಗೆ ಆಗ್ಯಾರ ನೋಡ್ರಿ. ಈಗ ಎಲ್ಲ ಕಾರಣ ಅಂದ್ರೆ ಗೇಮ್ಗಳಿಂದೇ ಆಗ್ಯಾರ. ಈಗ ಅವರೇ ಬಂದು ಹೇಳತ್ತಾರ ಅಂದ್ರೆ ಒಂದು ಒಳ್ಳೆ ಇದು ಎಲ್ಲ ಒಂದು ಮಾಹಿತಿ ಕೊಡ್ಲಕ್ಕೆ ಬಂದಾರೆ ಜನರಿಗೆ ಸಂದೇಶ. ಅದೇ ಜಾಗದಾಗ ಯಾವಾರ ಬ್ಯಾರೆ ಇದ್ರೆ already on the spot death ಐತಿ ನಾನು ಅಂತ ತಿಳ್ಕೊತ. But ಹಂಗೆಲ್ಲ ಮಾಡ್ಕೊಬೇಡ್ರಿ. ಗೇಮ್ ಅದು ಆಡತ್ತೀರಂದ್ರೆ ಆಡ್ಲಾಕ ಹೋಗ್ಬೇಡ್ರಿ. ಗೇಮ್ ಅದು ಇದು ಒಳ್ಳೇದಲ್ಲ. ಈಗ ನೀವು ಹಾಗೆ ಮುಂದಿನ ದಿನದಾಗ ಗೇಮ್ ಬಿ ಆಡೋಪ್ಲೆ ಇಲ್ಲೇನೋ ಅಂತ ತಿಳ್ಕೊತ. ಯಾಕಂದ್ರೆ ತೋಲ್ ಸ್ಟ್ರಿಕ್ಟ್ ಬಂದವು ರೂಲ್ಸ್ ಎಲ್ಲ, ಯಾವ ಭೀ ಪ್ರಮೋಟ್ ಮಾಡಲ್ಲ. ಅಗರ್ ಗೇಮ್ ಅದು ಆಡತ್ತೀರ ಅಂದ್ರೆ ನಿಮಗೆ ಮತ್ತು ಬಂದು ಬೆಂಡ್ ಎತ್ತಾರ ನೋಡ್ರಿ. ಹೇಳೋ ಉದ್ದೇಶ ಏನದ ಅಂದ್ರೆ ಗೇಮ್ ಗೇಮ್ ಆಡಕ್ಕೆ ಹೋಗ್ಬೇಡ್ರಿ, ಈಟೆಲ್ಲ ಕಳ್ಕೊಡಿ ನೋಡ್ರ. ಮತ್ತು ಸ್ವಲ್ಪ ಮಂದಿ ಏನು ಮಾಡ್ಯಾರ ಅಂದ್ರೆ ಆನ್ the spot death ಹೋಗ್ಯಾರ, ಡೆತ್ ನೋಟ್ ಬರ್ದು ಹೋಗ್ಯಾರ, ನಾ ಗೇಮಿನಾಗ ಹಿಂಗೆ ಹಾಕಿದೆ ಹಿಂಗೆ ಹೋಗಿದಂತ. ಫಸ್ಟ್ ಆಫ್ ಆಲ್ ನಾವು ಆಡಬಾರ್ದು ಅದು ಗೇಮ್ ಅಂಬೋದು ಒಂದು ಹಿಂಗೆ ಅದ, ಅದು ಎಳಸ್ತದ್ರಿ ಹಿಂಗೆ ರುಚಿ. ನಮಗೇನು ಲಡ್ಡು ಜಾಮೂನ್ ತಿಂದ್ರೆ ಹೆಂಗೆ ಆಯ್ತದ ಅಂದ್ರೆ, ಜಾಮೂನ್ ಅದು ತಿಂದ್ರೆ ಒಂದು ಜಾಮೂನ್ ತಿಂದ್ರೆ ಇನ್ನೊಂದು ತಿನ್ಬೇಕಂತ ಆಯ್ತದ. ಅದು ನಂಬಲ್ಲಿ ಇರಲಿ, ಬಾಜು ಮನೆಗೆ ಇರಲಿ, ಬಾಜು ಮನೆಗಿದ್ರೆ ಕೇಳ್ರ ಹೋಯ್ತೀವಿ, ಒಂದು ಇನ್ನೊಂದು ಜಾಮೂನ್ ಕೊಡ್ರಿ ರುಚಿ ಅದ ಅಂತ ಜರ ಅವ್ರಿಗೆ ಉಬ್ಬಸ್ ಉಬ್ಬಸ್ ಇನ್ನೊಂದು ಜಾಮೂನ್ ಇಸ್ಕೋತೀವಿ. ಇದು ಭೀ ಗೇಮ್ ಹಂಗೆ ಇರ್ತದ. ಒಮ್ಮೆ ನಾವು ಒಂದು ಫ್ಯಾ ಸ್ಟಾರ್ಟಿಂಗ್ ಗೆದ್ದಿತೀವಿ, ಪನ್ನಾಸು ಬಿ ದಸ್ ಹಜಾರ್ ಬೀಸ್ ಹಜಾರ್ ಗೆದ್ದಿತೇವು. ಗೆದ್ದಿನ ಮೇಲೆ ಅದು ಹೆಂಗಾಯ್ತದ ಅಂದ್ರೆ ನಮಗೆ ರುಚಿ ಕೊಡ್ತದೆ. ಆಮೇಲಿಂದ ಏನೈತೆ, ನಮ್ಮಲ್ಲಿ ರೊಕ್ಕ ಇರ್ಲದ್ರ ಭೀ ನಾವೇ ಬಾಜುದವ್ರಿಗೆ ಕೇಳ್ತೀವಿ. ನಮ್ಮ ದೋಸ್ತ ಕೇಳ್ದ, ಅಂಕಲ್ ಕೇಳ್ದ, ಆಂಟಿ ಕೇಳ್ದ. ಯಾವ ರೀತಿ ಅಂದ್ರೆ ಹಿಂಗೆ ಒಂದು ಸಾವಿರ ಕೊಡ್ರಿ ಜರ, ನನಗೆ ಅದು ಕಂಬಿದ್ದಾವ ಇದು ಕಂಬಿದ್ದಾವ ಅಂತ ತೊಗೊಂಬಂದು ಗೇಮ್ನಾಗ ಹಾಕೋದು. ಲಾಸ್ಟಿಗೆ ಏನು ಮಾಡೋದು ಅಂದ್ರೆ ಪಾಸಿ ಹಾಕೋದು ಸತ್ತೋಗೋದು ಮಾತಾವ. ಹಂಗೆಲ್ಲ ಮಾಡಬಾರ್ದು ರೀ, ಗೇಮ್ ಆಡಬಾರ್ದು. ಗೇಮ್ ಆಡಿ ಹಿಂಗೆಲ್ಲ ಮಾಡ್ಕೊಂಬ ತಪ್ಪದ. ಈಗ ಯಾರು ಭೀ ಗೇಮ್ ಅದು ನೋಡತ್ತಿರಿಲ್ಲ ಸ್ಟೂಡೆಂಟ್, ಅದು ಈ ಗೇಮಿಂದ ಏನು ಇರ್ತದೆ ಅಂದ್ರೆ ಸ್ಟೂಡೆಂಟ್ಗಳಿಗೆ ಟಾರ್ಗೆಟ್ ಇರ್ತದೆ ಫಸ್ಟ್. ಅದು ಹದಿನೆಂಟು ವಯಸ್ಸಲ್ಲಿಂದ ಇಪ್ಪತ್ತೈದು ಇಪ್ಪತ್ತೆಂಟು ವಯಸ್ಸಿನ ತನಕ ಎಷ್ಟು ಭೀ ಯುವಕರ ಅವರಿಗೆ ಟಾರ್ಗೆಟ್ ಇರ್ತದೆ. ಅದು ಗೇಮ್ ತನ ಎಷ್ಟು ಕಮರ್ಷಿಯದ ಅಂದ್ರೆ ಅದು ಭೀ ಹೇಳ್ತಾನ. ಇವು ಎಸ್ ಬಿ ಗೇಮಿಂಗ್ ಪ್ಲಾಟ್ಫಾರ್ಮ್ ಅದ. ಈ ಯುವಕರು ಎಷ್ಟು ರೊಕ್ಕ ಹಾಕ್ಯಾರ ಅಂದ್ರೆ ಇಪ್ಪತ್ತು ಸಾವಿರ ಕರೋಡ್ಕಿನ್ನ ಹೆಚ್ಚು ರೊಕ್ಕ ಗೇಮಿನಾಗ ಹಾಕ್ಯಾರ ಅಂತ ಇವತ್ತು ಏನಾಗ್ಯದ ಅಂದ್ರೆ ಬಂದದ್ರಿ ಮಾಹಿತಿ ನಮಗೆ. ಆ ಮಾಹಿತಿ ಪ್ರಕಾರ ನಾ ಹೇಳತ್ತೀನಿ. ಸೊ ಈ ವಿಡಿಯೋದಾಗ ಹೇಳಪ್ಲೆ ಏನದ ಅಂದ್ರೆ, ಇದು ನೀವು ಗೇಮಿಂಗ್ದಾಗ ಭೀ ಎರಡು ಬರ್ತಾವೆ, ಫ್ರೀ ಫೈರ್ ಬರ್ತದ, ಪಬ್ಜಿ ಬರ್ತಾವೆ, ಮತ್ತು ಇವು ಬರ್ತಾವೆ, ಗೇಮ್ಲಿಂಗ್ಗಳು ಬರ್ತಾವೆ, ಕಲರ್ ಟ್ರೇಡಿಂಗು, ಪ್ರೆಡಿಕ್ಷನು. ಮತ್ತು ಹಿಂಗೆ ಭೀ ಹೇಳ್ತಾರೆ. ಯಾವ ರೀತಿ ಅಂದ್ರೆ ನಿಮ್ಗೆ ಇನ್ನೂ ಮ್ಯಾಚ್ ಚಾಲು ಆಗಲ್ಲ, ಐವತ್ತು ರೂಪಾಯಿ ಕೊಡ್ರಿ, ನಾ ನಿಮಗೆ ಎಮ್ ಪಿ ಎಲ್ದು ಮ್ಯಾಚ್ ಕೊಡ್ತಾ ಅಂತ ಹೇಳ್ತಾರೆ. ಅಂಥದ್ದೆಲ್ಲ ಬಂದೀವಿ. ನಾ ಭೀ ನೋಡಿದ, ಭಾಳಷ್ಟು ನೋಡಿದ. I P ಎಲ್ದಾಗ ಎಲ್ಲ ನಡೀತಾ ಇರ್ತಾವೆ, ನೀವು ಭೀ ನೋಡಿರ್ಬೋದು. ಬಟ್ ನಾನು ನಿಮಗೆ ಹೇಳಪ್ಲೆ ಏನದ ಅಂದ್ರೆ, ಹೇಳಪ್ಲೆ ನಾವು ಒಂದೇ ಹೇಳತ್ತ, ಗೇಮ್ ಅದು ಆಡತ್ತೀರ ಅಂದ್ರೆ ಗೇಮ್ ಅದು ಹೆಚ್ಚಿಗೆ ಆಡಕ್ಕೆ ಹೋಗ್ಬೇಡ್ರಿ. ಆಡ್ದಿರಿ ಅಂದ್ರೆ ತೋಲಿದು ಒಂದು ನೀವು ಬದುಕಿದ್ದಾಗೆ ನರಕ ಅನ್ನೋದು ನೋಡ್ಬೇಕಾದ್ರೆ ಗೇಮ್ ಆಡ್ರಿ. ಯಾಕಂದ್ರೆ ಈ ಅಣ್ಣವ್ರು ಹೇಳತ್ತಾರ, ಇವ್ರು ನೋಡಬೇಕು ಫಸ್ಟ್ ಹಿಂಗಿದ್ದಿರು ಹಿಂಗೆ ಹೋಗಿ ಹಿಂಗೆ ಆಗ್ಯಾರ ಅಂದ್ರೆ ನಿಮಗೆ ಗೊತ್ತೈತದ ಯಾವ ರೀತಿ ಗೇಮು ಅಡಿಕ್ಟ್ ಮಾಡ್ತದಂತ.
ಒಂದು ಲಾಸ್ಟಿದು ಗೇಮ್ ಆಡಿ ನೀವು ಕ್ರಿಮಿನಲ್ ಭೀ ಆಗ್ಬೋದು, ಏನು ಭೀ ಆಗ್ಬೋದು. ನಿಮಗೆಲ್ಲ ಕೈ ಜೋಡಿಸಿ ಹೇಳ್ತಾ, ಯಾರು ಭೀ ಗೇಮ್ನ ಡಬಲ್ ರೊಕ್ಕ ಮಾಡ್ಕೊಂಬರಿ, ಅದು ಇದು ಮಾಡ್ಕೊಂಬರಿ ಎಲ್ಲತ್ತಿರಿಲ್ಲ. ನಾ ಈ ಅನ್ನೋರು ವೀಡಿಯೋ ನೋಡ್ದೆ, ವೀಡಿಯೋ ನೋಡಿ ಒಂದು ಮಾಹಿತಿ ಹೇಳಾರಂತ ಬಂದೆ. ನಂದರೆ ಈ ವಿಡಿಯೋ ಇಲ್ಲಿ ವ್ಲಾಗ್ ಮಾಡ್ತಾ, but ಒಂದು ಜನ್ರಿಗೆ ಕಂಟೆಂಟ್ ಕೊಡರಂತ ಈ ವಿಡಿಯೋ ತೊಗೊಳ್ ಬಂದಿದೆ ನೋಡ್ರಿ. ಅಷ್ಟೇ. ಗೇಮ್ ಅದು ಆಡ್ತೀರಂದ್ರೆ ಆಡಬೇಡ್ರಿ ನೀವು. ವಚನ ಗೇಮ್ ಆಡತ್ತೆ ಅಂದ್ರೆ ಭೀ ಆಡ್ಬೋದು. ಬದುಕಿದ್ದಾಗಲೇ ನೀವು ಸಾಯಲ್ಕಿಂತ ಪೈಲನೇ ನರಕ ಅನ್ನೋದು ನೋಡ್ಬೇಕಂದ್ರೆ ನೀವು ಗೇಮ್ ಆಡ್ರಿ, ರೊಕ್ಕ ಹಾಕೋರಿ, ಗೇಮ್ನಾಗ ರೊಕ್ಕ ಕಳ್ಕೊರಿ, ಅವಾಗ ಗೊತ್ತಾಯ್ತು ನಿಮ್ಮ ನರಕ ಅನ್ನೋದು. ಹೇಳ್ಬೇಕಂದ್ರೆ ಗೇಮ್ ಆಡಬಾರ್ದ್ರಿ. ಅವ ಯಾವ ಭೀ ಪ್ರಮೋಷನ್ ಮಾಡ್ತಾನಿಲ್ಲ, ಹಿಂದಕ್ಕೆ ಮಾಡಿನಿಲ್ಲ, ಈಗ ಮುಂದೆ ಮಾಡಲ್ಲ ಅಂತ ನಾ ತಿಳ್ಕೊತ. ಯಾಕಂದ್ರೆ ರೂಲ್ಸ್ ಎಲ್ಲ ಬಂದವು, ರೆಗ್ಯುಲೇಷನ್ಸ್ ಎಲ್ಲ ಬಂದವು, ಅವರಿಗೆಲ್ಲ ಅಪ್ಲೈ ಆಗ್ತದ. ಈಗ ಮುಂದೆ ಭೀ ಯಾವಾರ ಮಾಡ್ದನು ಅಂದ್ರೆ ಮತ್ತು ಅದು ಅವನಿಗೆ ಎಲ್ಲ ಸರ್ಕಾರ, ಗೌರ್ಮೆಂಟ್ ಸರ್ಕಾರ, ಅಲ್ಲಿಂದ ಸ್ಥಳೀಯ ಪೊಲೀಸರು, ಅಧಿಕಾರಿಗಳು ಆ್ಯಂಡ್ ಯೂಟ್ಯೂಬರ್ಸ್ ಭೀ ಸ್ವಲ್ಪ ಮಂದಿ ಯಾವ ರೀತಿ ಅಂದ್ರೆ ದನಿ ಎತ್ತಲತ್ತಾರ ಸ್ಟಾಪ್ ಗೇಮಿಂಗ್ ಬಗ್ಗೆ. ಎಲ್ಲರೂ ದನಿ ಎತ್ತಬೇಕು, ಎಷ್ಟು ಭೀ ಮಂದಿ ಯೂಟ್ಯೂಬರ್ ಇದ್ದು ಹೇಳಪ್ಲೆ ಏನದಂದ್ರೆ ಗೇಮ್ ಗೇಮ್ ಆಡಬೇಡ್ರಿ ಅಂತ ಈ ವಿಡಿಯೋದಾಗ ಹೇಳಕ್ ಬಂದಿದ್ದೆವು. ಈಗ ಎಲ್ಲ ಗೇಮ್ ಭೀ ಬ್ಯಾನ್ ಆಗ್ಯಾವ್ರಿ, ಪೂರಾ ಉನ್ಸ ಪೂರಾ ಗೇಮ್ ಬ್ಯಾನ್ ಆಗ್ಯಾವ ಅಂತ ಈ ವಿಡಿಯೋದಾಗ ಹೇಳ್ತೀವಿ. ಗೇಮ್ ಅದು ಆಡಿದ ಜೀವ ಎಲ್ಲ, ನಿಮ್ಮ ಜೀವ ಭಾಳ ಅಮೂಲ್ಯವಾದದ್ದು, ಅದನ್ನು ಕಳ್ಕೊಬೇಡ್ರಿ. ಒಮ್ಮೆಲೆ ಜೀವ ಹೋಯ್ತು ಬರಂಗಿಲ್ಲ. ಗೇಮ್ ಆಡಿ ಯುವಕರು ತೋ ಭಾಳಷ್ಟು ಜನ ಬಲಿ ಆಗ್ತಾ ಇದ್ದಾರಂತ ಈ ವಿಡಿಯೋ ತಗೊಂಡು ಬಂದಿದ್ದ ಅಷ್ಟೇ. ಸಿಗಾರ ಮತ್ತು ಬೇರೆ ವಿಡಿಯೋದಾಗ. ಎಲ್ಲರೂ ಚಂದಿರ್, ಗುಡ್ ಬೈ.